ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸುವರ್ಣ ನ್ಯೂಸ್. ನಾನು ಭಾವನಾ. ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಬಿರುಗಾಳಿ ಈಗ ಎದ್ದಿದೆ, ಮತ್ತೆ ಮುರಿದು ಬಿದ್ದಿದೆ ಮಹಾನ್ ನಟರ ಸ್ನೇಹ. ಇಬ್ಬರು ಖ್ಯಾತ ನಟರ ಸ್ನೇಹ ಮುರಿದು ಬಿದ್ದಿರೋದು ಯಾಕೆ ಅನ್ನೋದು ಈಗ ಪ್ರಶ್ನೆ. ಅಧಿಕೃತವಾಗಿ ನಟ ಈ ಕುರಿತು ಹೇಳಿಕೆ ಕೊಟ್ಟಿರುವುದು ತೀವ್ರ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಸಾಮಾಜಿಕ ಜಾಲತಾಣ ಟ್ವಿಟರ್ನಲ್ಲಿ ನಟ ಸ್ವಯಂ ಹೇಳಿಕೊಂಡಿದ್ದಾರೆ. ಪ್ರಮುಖವಾಗಿ ಇಬ್ಬರು ಖ್ಯಾತನಾಮ ನಟರ ಸ್ನೇಹಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಬಿರುಗಾಳಿ ಶುರುವಾಗಿದೆ. ಎಸ್, ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಬಿರುಗಾಳಿ, ಮತ್ತೆ ಮುರಿದು ಬಿದ್ದಿದೆ ಮಹಾನ್ ನಟರ ಸ್ನೇಹ. ಇಬ್ಬರು ಖ್ಯಾತ ನಟರ ಸ್ನೇಹ ಮುರಿದು ಬಿದ್ದಿರೋದು ಯಾಕೆ ಅನ್ನೋದು ಈಗ ಅಭಿಮಾನಿಗಳಲ್ಲಿ ಉದ್ಭವ ಆಗಿರುವಂತಹ ಪ್ರಶ್ನೆ. ಅಧಿಕೃತವಾಗಿಯೇ ಈ ಕುರಿತು ನಟ ಹೇಳಿಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ನಟ ಈ ರೀತಿಯಾಗಿ ಹೇಳಿಕೊಂಡಿದ್ದಾರೆ.
ಸ್ಯಾಂಡಲ್ವುಡ್ನ ಆ ಇಬ್ಬರು ನಾಯಕರು ಇನ್ನು ಮುಖಾಮುಖಿಯಾಗಲ್ಲ. ಅಭಿನಯ ಚಕ್ರವರ್ತಿಯನ್ನ ದೂರವಿಟ್ಟಿದ್ದಾರೆ challenging star. Challenging star Darshan ಹಾಗೂ ಕಿಚ್ಚ ಸುದೀಪ್ ನಡುವೆ ಮುನಿಸು ಉಂಟಾಗಿದೆ. ಟ್ವಿಟರ್ನಲ್ಲೇ ಈ ಕುರಿತಾಗಿ ನಟ darshan tweet ಮಾಡಿದ್ದಾರೆ. ನಾನು ಸುದೀಪ್ ಈಗ ಗೆಳೆಯರಲ್ಲ ಅಂತ ಹೇಳಿಕೊಂಡಿದ್ದಾರೆ ದರ್ಶನ್. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತಮ್ಮ ಟ್ವಿಟರ್ ಅಕೌಂಟ್ನಲ್ಲಿ ಬರೆದುಕೊಂಡಿದ್ದಾರೆ, ನಾನು ಸುದೀಪ್ ಗೆಳೆಯರಲ್ಲ ಅನ್ನೋದನ್ನ ಬರೆದುಕೊಂಡಿರೋದು ಈಗ ತೀವ್ರ ಕುತೂಹಲಕ್ಕೆ ಕಾರಣವಾಗಿರುವಂತಹ ವಿಷಯ. ಬಹಳಷ್ಟು ವರ್ಷಗಳಿಂದ ಇಬ್ಬರ ನಡುವೆ ಶೀತಲ ಸಮರ ಇತ್ತು. ಇತ್ತೀಚೆಗಷ್ಟೇ ಈ ಇಬ್ಬರು ನಟರು ತಾವಿಬ್ಬರು ಆಪ್ತ ಗೆಳೆಯರು ಅನ್ನೋದನ್ನ ಎಲ್ಲರ ಮುಂದೆ ಬಹಿರಂಗ ಹೇಳಿಕೆಯನ್ನ ನೀಡಿದ್ರು. ಹಾಗಾಗಿ ದರ್ಶನ್ ಮತ್ತು ಸುದೀಪ್ ಅಭಿನಯದ ಚಿತ್ರ ಬರುತ್ತಾ ಅನ್ನುವ ನಿರೀಕ್ಷೆಯಲ್ಲಿ ಇದ್ದ ಅಭಿಮಾನಿಗಳಿಗೆ ಈಗ ದೊಡ್ಡದೊಂದು ಶಾಕ್ ಅನ್ನ ಚಾಲೆಂಜಿಂಗ್ ಸ್ಟಾರ್ ನೀಡಿರುವಂತಹದ್ದು. ನಾನು ಸುದೀಪ್ ಗೆಳೆಯರಲ್ಲ ಅನ್ನುವ ಮಾತನ್ನ ಟ್ವಿಟರ್ನಲ್ಲಿ ಹೇಳೋದ್ರ ಮೂಲಕ ಅಭಿಮಾನಿಗಳನ್ನ ಬೆಚ್ಚಿ ಬೀಳಿಸಿದ್ದಾರೆ. ಕನ್ನಡದ ಕುಚುಕು ಗೆಳೆಯರಾಗಿದ್ದ ದರ್ಶನ್ ಮತ್ತು ಸುದೀಪ್ ನಡುವಿನ ಗೆಳೆತನ ಈಗ ಅಂತ್ಯವಾಗಿದೆ. ಸ್ವತಃ ದರ್ಶನ್ ತಮ್ಮ ಟ್ವಿಟರ್ ಪೇಜ್ನಲ್ಲಿ ನಮ್ಮ ಗೆಳೆತನ ಮುರಿದು ಬಿದ್ದ ವಿಷಯವನ್ನ ಬರೆದುಕೊಂಡಿದ್ದಾರೆ. Me and Sudeep aren't friends anymore, we are just actors working in Kannada industry, no more speculations please, that's the end of it ಅಂತಲೇ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಆದರೆ ಯಾಕೆ ದರ್ಶನ್ ಈ ಮಾತು ಹೇಳಿದ್ದಾರೆ, ಅದರ ಹಿಂದಿನ ರಹಸ್ಯ ಏನು? ಈಗೇನಾದರೂ ಸುದೀಪ್ ಎಲ್ಲಾದರೂ ತೆರೆಮರೆಯಲ್ಲಿ ಹೇಳಿಕೆ ಕೊಟ್ರೆ ಗೊತ್ತಿಲ್ಲ. ಇಂಡಸ್ಟ್ರಿಗೇನೆ ಈ ಟ್ವೀಟ್ ನೋಡಿಯೇ ದೊಡ್ಡ ಶಾಕ್ ಆಗಿದೆ. ಹಲವು ವರ್ಷಗಳ ಶೀತಲ ಸಮರದ ನಂತರ ಇತ್ತೀಚೆಗಿನ ವರ್ಷಗಳಲ್ಲಿ ಅತ್ಯಂತ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಒಟ್ಟಾಗಿ ಕಾಣಿಸ್ಕೊಳ್ಳೋದರ ಮೂಲಕ ನಾವಿಬ್ಬರು ಕುಚುಕು ಗೆಳೆಯರು ಅನ್ನೋದನ್ನ ಮೇಲಿಂದ ಮೇಲೆ ಸಾಬೀತು ಮಾಡಿದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಅಭಿನಯ ಚಕ್ರವರ್ತಿ ಸುದೀಪ್ ಈಗ ಮತ್ತೆ ಬೇರೆಯಾಗಿದ್ದಾರಾ, ಅವರ ಗೆಳೆತನದಲ್ಲಿ ಬಿರುಕು ಬಿಟ್ಟಿದ್ಯಾ ಅನ್ನುವ ಪ್ರಶ್ನೆ ಉದ್ಭವವಾಗುವಂತೆ ಮಾಡಿರೋದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತಮ್ಮ ಟ್ವಿಟರ್ ಪೇಜ್ನಲ್ಲಿ ಬರೆದುಕೊಂಡಿರುವಂತಹ ಬರಹ.
ಕನ್ನಡದ ಕುಚುಕು ಗೆಳೆಯರು ಅಂತಲೇ ದರ್ಶನ್ ಮತ್ತು ಸುದೀಪ್ ಹೆಸರುವಾಸಿಯಾಗಿದ್ರು. ಅವರ ಗೆಳೆತನ ಬಹಳ ಗಾಢವಾಗಿದೆ ಅಂತ ಹೇಳಲಾಗ್ತಿತ್ತು. ಆದರೆ ಸ್ವತಃ ದರ್ಶನ್ ತಮ್ಮ ಟ್ವಿಟರ್ ಪೇಜ್ನಲ್ಲಿ ತಮ್ಮ ಗೆಳೆತನ ಮುರಿದು ಬಿದ್ದ ವಿಷಯ ಬರ್ಕೊಂಡಿದ್ದಾರೆ. Me and Sudeep aren't friends anymore, we are just actors working for Kannada industry, no more speculations please, that's the end of it ಅಂತಲೇ ಸ್ಪಷ್ಟವಾಗಿ ಬರ್ಕೊಂಡಿದ್ದಾರೆ. ಆದ್ರೆ ಯಾಕೆ ದರ್ಶನ್ ಈ ರೀತಿಯ ಮಾತು ಹೇಳಿದ್ದಾರೆ, ಅದರ ಹಿಂದೆ ಏನಾದರೂ ರಹಸ್ಯ ಇದೆಯಾ ಅನ್ನೋದು ಈಗ ಎಲ್ಲರಲ್ಲೂ ಕಾಡ್ತಾ ಇರುವಂತಹ ಪ್ರಶ್ನೆ. ಈಗೇನಿದ್ರು ಸುದೀಪ್ ಎಲ್ಲಾದರೂ ತೆರೆಮರೆಯಲ್ಲಿ ಹೇಳಿಕೆ ಕೊಟ್ರಾ ಅನ್ನೋದು ಕೂಡ ಗೊತ್ತಿಲ್ಲ. ಇಂಡಸ್ಟ್ರಿಗೇನೆ ಈ ಟ್ವೀಟ್ ದೊಡ್ಡ ಶಾಕ್ ಆಗಿದೆ. ಇಬ್ಬರು ಘಟಾನುಘಟಿ ನಾಯಕರು, ಇಬ್ಬರು ಕನ್ನಡದ ಖ್ಯಾತನಾಮರು, ಒಬ್ಬರು ಚಾಲೆಂಜಿಂಗ್ ಸ್ಟಾರ್, ಒಬ್ಬರು ಅಭಿನಯ ಚಕ್ರವರ್ತಿ. ತಮ್ಮದೇ ಆದ ರೀತಿಯಲ್ಲಿ ಕನ್ನಡ ಇಂಡಸ್ಟ್ರಿಯ ದಿಗ್ಗಜರುಗಳು ಇವರ ಇಬ್ಬರು. ಆದರೆ ಇವರಿಬ್ಬರ ನಡುವೆ ಸ್ನೇಹ ಮುರಿದು ಬಿದ್ದಿದೆಯಾ ಅನ್ನೋ ಪ್ರಶ್ನೆಗೆ ಕಾರಣವಾಗಿರುವುದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತಮ್ಮ ಅಕೌಂಟ್ನಲ್ಲಿ ಬರೆದುಕೊಂಡಿರುವಂತಹ ಈ ಬರಹ ಬಹಳ ತಿ ಕುತೂಹಲ ಹಾಗೂ ಅಷ್ಟೇ ಆಶ್ಚರ್ಯವನ್ನ ಕೂಡ ಉಂಟು ಮಾಡಿದೆ. ನಾನು ಮತ್ತು ಸುದೀಪ್ ಗೆಳೆಯರಲ್ಲ ಅನ್ನೋ ಬರಹ ನಿಜಕ್ಕೂ ಅಭಿಮಾನಿಗಳಿಗೆ ದೊಡ್ಡ ಶಾಕ್, ಜೊತೆಗೆ ಕನ್ನಡ ಇಂಡಸ್ಟ್ರಿಗೂ ಕೂಡ ದೊಡ್ಡ ಶಾಕ್. ಇಬ್ಬರೂ ಅಭಿನಯದ ಚಿತ್ರ ನಾವು ನೋಡಬಹುದೇ ಅಂತ ಅಭಿಮಾನಿಗಳು ಬಹಳ ನಿರೀಕ್ಷೆ ಮಾಡ್ತಾ ಇದ್ರು. ಅದೆಲ್ಲದರ ನಡುವೆ ಈಗ ಸ್ನೇಹ ಮುರಿದು ಬಿದ್ದಿರುವಂತಹ ಒಂದು ಟ್ವೀಟ್ ಅಭಿಮಾನಿಗಳಿಗೆ ನಿಜಕ್ಕೂ ದೊಡ್ಡ ಶಾಕ್ ನೀಡಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಜೇವೂರ್ ನೇರ ಸಂಪರ್ಕದಲ್ಲಿದ್ದಾರೆ. ಜೇವೂರ್, ಇಬ್ಬರು ನಟನೆಯ ಒಂದು ಚಿತ್ರ ನಾವು ನೋಡಬಹುದೇ ಅನ್ನೋ ಕುತೂಹಲದಲ್ಲಿ ಅಭಿಮಾನಿಗಳು ಕಾಯ್ತಾ ಇದ್ರು. ಆದ್ರೆ ದರ್ಶನ್ ದೊಡ್ಡ ಶಾಕ್ ನೀಡಿದ್ದಾರೆ. ಏನಾಗ್ತಾ ಇದೆ ಇವರಿಬ್ಬರ ಸ್ನೇಹದ ನಡುವೆ?
ಆ, ಹೌದು ಭಾವನಾ, ಇದೊಂದು ಬೆಳವಣಿಗೆ ಮೋಸ್ಟ್ಲಿ ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ದರ್ಶನ್ ಅವರು ಹಾಗೇನೆ ಸುದೀಪ್ ಅವರ ಮಧ್ಯದ ಒಂದು ಏನು ಕುಚ್ಚುಕು ಗೆಳೆತನ ಇತ್ತು, ಅದು ಮುರಿದು ಬಿದ್ದು ಅನ್ನುವಂಥ ವಿಷಯ ತೆರೆಮರೆಯಲ್ಲಿ ಈಗಾಗಲೇ ಕೇಳಿ ಬಂದಿತ್ತು. ಅದನ್ನು ಅಧಿಕೃತವಾಗಿ ದರ್ಶನ್ ಅವರು ಘೋಷಣೆ ಮಾಡಿದ್ದಾರೆ ಟ್ವಿಟರ್ ಮೂಲಕ ಅನ್ನುವಂಥದ್ದು ಸತ್ಯ ಈಗ ಬಹಿರಂಗಗೊಂಡಿದೆ. ಯಾಕಂದ್ರೆ ಇಲ್ಲಿವರೆಗೂ ಅವರ ಶೀತಲ ಸಮರ ಯಾವ ತರ ಇತ್ತು, ಹೇಗೆ ಯಾಕೆ ಕಟ್ಟು ಬಿತ್ತು ಕಟ್ಟಾಯ್ತು, ಇವರ ಒಂದು ಮುರಿದು ಬಿತ್ತು ಇವರ ಒಂದು ಸ್ನೇಹ ಅನ್ನುವಂಥದ್ದು ಮಾತು ಊಹಾಪೋಹಗಳು ಸಾಕಷ್ಟಿದೆ. ಆದ್ರೆ ಇವತ್ತು ದರ್ಶನ್ ಅವರು ತಮ್ಮ ಟ್ವಿಟ್ಟರ್ ಅಕೌಂಟ್ ಏನಿದೆ ಆ ಪೇಜ್ ಅಲ್ಲಿ ಈ ವಿಚಾರ ಬರಿತಾ ಹೋಗ್ತಾರೆ. ಹೇಳ್ತೀನಿ ನಿಮ್ಗೆ ಏನು ಹೇಳಿದಾರೆ ಅಂತ. Me and Sudeep are not friends anymore, we are just actors working for Kannada industry, no more speculation please. ಅಂದ್ರೆ ಊಹಾಪೋಹಗಳು ಬೇಡ, ನಾವು ಇಬ್ರು ಸ್ನೇಹಿತರಲ್ಲ, ನಮ್ಮ ನಡುವಿನ ಏನೋ ಒಂದು ಬಾಂಧವ್ಯ, ಒಂದು ಸ್ನೇಹ ಇತ್ತು, ಅದು ಮುರಿದು ಬಿದ್ದಿದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಆದ್ರೆ ಇನ್ನೊಂದು ಮಾತು ಕೂಡ ಈಗ ಕೇಳಿ ಬರ್ತಾ ಇದೆ, ಈ ಟ್ವಿಟರ್ ಅಕೌಂಟ್ ದರ್ಶನ್ ಅವ್ರದ್ದು ಅಲ್ವೇ ಅಲ್ಲ ಅನ್ನುವಂಥ ಮಾಹಿತಿ ಇದೆ. ಆದ್ರೆ ಇಲ್ಲಿವರೆಗಿನ ಚಕ್ರವರ್ತಿಯ ಸಿನಿಮಾದ ಮಾಹಿತಿ ಕೂಡ ಏನಿದೆ, ಎಲ್ಲ ಮಾಹಿತಿ ಪ್ರತಿಯೊಂದು ಪಾಯಿಂಟ್ ಏನಿದೆ, ಪಾಯಿಂಟ್ ಟು ಪಾಯಿಂಟ್ ಯಾವ್ಯಾವ ಥರ ಶೂಟಿಂಗ್ ಆಯಿತು, ಹೇಗಾಯಿತು, ಏನಾಯಿತು, ಯಾವ್ಯಾವ ಥರ ನಾನು ಶೂಟಿಂಗ್ ಮಾಡಿದೆ ಅನ್ನುವಂಥ ಮಾಹಿತಿನ ದರ್ಶನ್ ಅವರ ಈ ಒಂದು ಅಕೌಂಟ್ ಏನಿದೆ ಇಲ್ಲಿ ಈ ಮೂಲಕನೇ ಬರ್ತಾ ಇತ್ತು. ಆದರೆ ಇನ್ನೊಂದು ಮಾಹಿತಿ ಹೇಳುವಂಥದ್ದು ಏನಂತಂದ್ರೆ, ಸುದೀಪ್ ಮತ್ತು ದರ್ಶನ್ ನಡುವಿನ ಆ ಬಾಂಧವ್ಯ ಕಿತ್ಕೊಂಡು ಹೋಗಿರುವಂಥದ್ದು ಸತ್ಯ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನೊಂದು ಮಾತು ನಾವು ಗಮನಿಸುವಂಥದ್ದು, ಡೆಡ್ಲಿ ಆದಿತ್ಯ ಏನಿದ್ದಾರೆ, ಆದಿತ್ಯ ಹಾಗೂ ದರ್ಶನ್ ಅವರ ಬಾಂಧವ್ಯ ಗಟ್ಟಿಯಾಗಿದೆ ಅನ್ನುವಂಥ ಮಾಹಿತಿ ಸಾಕಷ್ಟು ಸಿಗುತ್ತೆ. ಇತ್ತೀಚೆಗೆ ಡೆಡ್ಲಿ ಏನಂದ್ರೆ ಬೆಂಗಳೂರು ಅಂಡರ್ವರ್ಲ್ಡ್ ಸಿನಿಮಾದ ಒಂದು ಪ್ರೆಸ್ ಮೀಟ್ ನಡೀತಾ ಇತ್ತು, ಅಲ್ಲಿ ದರ್ಶನ್ ಅವರು ಬಂದಿದ್ರು, ಗೆಳೆಯನ ಬಗ್ಗೆ ಸಾಕಷ್ಟು ಪ್ರೀತಿ ತುಂಬಿದ ಹಾಗೇನೆ ಆತ್ಮೀಯ ಮಾತುಗಳನ್ನು ಆಡಿದ್ರು. ಇನ್ನು ಅದೇ ಚಿತ್ರದ ಮೊದಲ ಕ್ಲ್ಯಾಪ್ ಕೂಡ ದರ್ಶನ್ ಅವರು ಮಾಡಿದ್ದು. ದರ್ಶನ್ ಅವರ ಸಿನಿಮಾ ಸಂಸ್ಥೆ ಏನಿದೆ ಅಥವಾ ವಿತರಣಾ ಸಂಸ್ಥೆ ಏನಿದೆ, ಆ ಸಂಸ್ಥೆ ಮೂಲಕವೇ ಡೆಡ್ಲಿ ಅಂದ್ರೆ ಬೆಂಗಳೂರು ಅಂಡರ್ವರ್ಲ್ಡ್ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಆಗಿತ್ತು. ಅಂದ್ರೆ ಒಂದ್ ಕಡೆ ಮತ್ತೊಬ್ಬ ಒಬ್ಬ ಗೆಳೆಯ ಹೋದ, ಮತ್ತೊಬ್ಬ ಗೆಳೆಯನ ಜೊತೆಗೆ ಆಪ್ತತೆ ಬೆಳೆಯಿತು ಅನ್ನುವಂಥ ಸ್ಪಷ್ಟ ಚಿತ್ರಣ ಸಿಗುತ್ತೆ ಅಂತ ಹೇಳ್ಬೋದು ಭಾವನಾ.
ಬಹಳ ವರ್ಷಗಳಿಂದ ಇಬ್ಬರ ನಡುವೆ ಒಂದು ರೀತಿ ಶೀತಲ ಸಮರ ಇತ್ತು ಇತ್ತು ಅಂತಲೇ ಹೇಳಲಾಗ್ತಾ ಇತ್ತು. ಅದಾದ ನಂತರ ಇಲ್ಲ ನಾವಿಬ್ಬರು ಸ್ನೇಹಿತರು ಅಂತ ಒಟ್ಟಿಗೆ ಬಂದಂತಹ ಈ ಸ್ನೇಹದ ನಡುವೆ ಈಗ ಬೆಂಕಿ ಬೀಳೋದಕ್ಕೆ ಪ್ರಮುಖ ಕಾರಣ ಏನು? ಆದ್ರೆ ಇದರ ಹಿಂದೆ ಏನಾದರೂ ರಹಸ್ಯ ಇದೆಯಾ? ಅಂದ್ರೆ ಸ್ಪಷ್ಟತೆ ಇಲ್ಲ. ಟ್ವಿಟರ್ನಲ್ಲೂ ಕೂಡ ನೀಡಿರುವಂತಹ ಟ್ವೀಟ್ನಲ್ಲಿ ಸ್ಪಷ್ಟತೆ ಇಲ್ಲ. ಏನ್ ಏನಾಗ್ತಾ ಇದೆ ಅನ್ಸುತ್ತೆ ಜೇವೂರ್?
ಹೌದು ಭಾವನಾ, ಸಹಜವಾಗಿ ಈ ಪ್ರಶ್ನೆ ಟ್ವಿಟ್ಟರ್ ನೋಡಿದಾಗ ಎಲ್ಲರಿಗೂ ಆಗಿದೆ. ಈವನ್ ಇಂಡಸ್ಟ್ರಿಯಲ್ಲಿ ಇರುವಂಥ ಜನಕ್ಕೂ ಕೂಡ ಈ ಒಂದು ಶಾಕಿಂಗ್ ಟ್ವಿಟ್ಟರ್ ಅಂತಲೇ ಹೇಳ್ಬೋದು ದರ್ಶನ್ ಅವರು. ಯಾಕಂದ್ರೆ ನಾವು ಈ ಥರದ್ದೊಂದು ಟ್ವೀಟ್ ಮಾಡಲಿಕ್ಕೆ, ದರ್ಶನ್ ಈ ಥರ ಒಂದು ಟ್ವೀಟ್ ಮಾಡಲಿಕ್ಕೆ ಅವ್ರಿಗೆ ಹರ್ಟ್ ಆಗಿರಬೇಕು ಅಥವಾ ನೋವಾಗಿರಬೇಕು, ಏನೋ ಒಂದು ಮೋಸ ಆಗಿರಬೇಕು, ಆ ಥರದೊಂದು ಭಾವನೆ ಈ ಒಂದು ಪ್ರತಿಯೊಂದು ಸಾಲು, ಈ ಒಂದು ನಾಲ್ಕು ಸಾಲು, ಮೂರು ಎರಡು ಸಾಲಲ್ಲಿ ವ್ಯಕ್ತವಾಗುತ್ತೆ. ಆದರೆ ಅದನ್ನೇ ದರ್ಶ ಸುದೀಪ್ ಅವರು ಏನೋ ಟ್ವೀಟ್ ಮಾಡಿರ್ಬೋದು ಅಥವಾ ಎಲ್ಲೇ ಮಾತಾಡಿರೋ ಅಂತ ಒಂದಷ್ಟು ಚೆಕ್ ಮಾಡ್ಕೊಂಡು ಹೋದಾಗ ಟ್ವಿಟ್ಟರ್ನಲ್ಲಿ, ಅಂದರೆ ಸುದೀಪ್ ಅವರ ಟ್ವಿಟ್ಟರ್ನಲ್ಲಿ ಚೆಕ್ ಮಾಡಿದಾಗ ಯಾವುದೇ ಥರದ ಒಂದು ಪ್ರತಿಕ್ರಿಯೆ ಆಗಲಿ, ರಿಯಾಕ್ಷನ್ ಆಗಲಿ ಟ್ವಿಟ್ಟರ್ನಲ್ಲಿ ಸುದೀಪ್ ಕೊಟ್ಟಿಲ್ಲ. ಬೆಳಗ್ಗೆ ಮೋಸ್ಟ್ಲಿ ಕೊಟ್ಟರು ಕೊಡ್ಬೋದು, ಗೆಳೆಯನ ಹಳೆಯ ಗೆಳೆಯನ ಮಾತಿಗೆ ಸಮಜಾಯಿಸಿ ಇರ್ಬೋದು, ಅಥವಾ ನಾವಿಬ್ಬರು ಒಳ್ಳೆ ಗೆಳೆಯರು ಇನ್ನೂ ಉಳಿದಿದೆ ನಮ್ಮ ಗೆಳೆತನ ಅನ್ನುವಂಥ ಮಾತುಗಳನ್ನು ಸುದೀಪ್ ನಾಳೆ ಬರಿಬಹುದು, ಒಂದು ಅಂದಾಜು ಮಾಡ್ಬೋದು ಈಗಲೇ. ಆದರೆ ದರ್ಶನ್ ಅವರು ಯಾಕೆ ಬರೆದ್ರು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರೂ ಮೂಡಿದೆ. ಹಾಗೇನೆ ಇದೊಂದು ಶಾಕಿಂಗ್ ಟ್ವಿಟ್ ಅಂತಾನೆ ಹೇಳ್ಬೋದು ಭಾವನಾ.
ಇದು ಯಾವ ರೀತಿ ಈಗ ಸ್ಯಾಂಡಲ್ವುಡ್ ಮಂದಿಗೆ ಶಾಕಿಂಗ್ ನ್ಯೂಸ್ ಅಂತ ಹೇಳ್ತೀರಾ? ನಾನು ಈಗಾಗಲೇ ಹೇಳ್ತಾ ಇದ್ದೆ, ದರ್ಶನ್ ಮತ್ತು ಸುದೀಪ್ ಅಭಿನಯದ ಚಿತ್ರ ಬರುತ್ತಾ ಅನ್ನುವ ಕಾತರ ಕುತೂಹಲ ಅಭಿಮಾನಿಗಳಲ್ಲಿತ್ತು. ಸ್ಯಾಂಡಲ್ವುಡ್ ಅಲ್ಲೂ ಅಂತಹದ್ದೊಂದು ಹವಾ ಇತ್ತು. ಅಂದ್ರೆ ಇಬ್ಬರು ತೆರೆ ಮೇಲೆ ಒಟ್ಟಿಗೆ ಕಾಣಿಸ್ಕೊಂಡ್ರೆ ಸ್ನೇಹಿತರು ಹೇಗಿರುತ್ತೆ ಅಂತ. ಆದ್ರೆ ಇಲ್ಲಿ ಗೆಳೆತನವೇ ರಿಯಾಲಿಟಿಯಲ್ಲಿ ಬ್ರೇಕ್ ಆಗ್ತಾ ಇದೆ ಅನ್ನುವಂತಹ ಸುದ್ದಿ ಸ್ಯಾಂಡಲ್ವುಡ್ ಮಟ್ಟಿಗೆ ಎಷ್ಟು ದೊಡ್ಡ ಶಾಕ್ ಅಂತ ಹೇಳ್ತೀರಿ?
ಹೌದು ಭಾವನಾ, ಯಾಕಂದ್ರೆ ಇಬ್ಬರು ಗೆಳೆಯರು ತೆರೆ ಮೇಲೆ ಬಂದಾಗ ಅಭಿಮಾನಿಗಳ ಒಂದು ಸಂಖ್ಯೆ ಏನಿದೆ ಎರಡು ಪಟ್ಟಾಗುತ್ತೆ. ಹಾಗೇನೆ ನಿರ್ಮಾಪಕರ ದೃಷ್ಟಿಯಿಂದ ಇಬ್ಬರು ಮಾಸ್ ಹೀರೋಗಳಾಗಿರೋದ್ರಿಂದ ಅವರ ಕಮರ್ಷಿಯಲ್ ವಿಚಾರ ಕೂಡ ಅದು ಟಚ್ ಆಗುತ್ತೆ. ಹೀಗಿರುವಾಗ ಇಬ್ಬರ ಗೆಳೆಯರ ನಡುವೆ ಆದಂಥ ಬಿರುಕು ಸಹಜವಾಗಿ ಒಂದ್ ಕಡೆ ಶಾಕ್ ಆದ್ರೆ ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ನಿರ್ಮಾಪಕರ ಲೆಕ್ಕಾಚಾರ ತಲೆ ಕೆಳಗಾಗಿದೆ ಅಂತ ಹೇಳ್ಬೋದು ಭಾವನಾ. ಯಾಕಂದ್ರೆ ಇಬ್ಬರು ಗೆಳೆಯರ ನಡುವಿನ ಆ ಬಾಂಧವ್ಯ ತುಂಬಾ ಚೆನ್ನಾಗಿತ್ತು, ಕುಚ್ಚುಕು ಗೆಳೆಯರು ಅಂತ ಹೇಳ್ತಿದ್ರು. ಯಾಕಂದ್ರೆ ಒಂದು ಎಕ್ಸಾಂಪಲ್ ತಗೋಬೇಕು, ಅಂಬರೀಷ್ ಹಾಗೂ ವಿಷ್ಣುವರ್ಧನ್ ಒಬ್ಬ ಕೊನೆಯವರೆಗೂ ಶಾಶ್ವತ ಗೆಳೆಯರಾಗಿ ಉಳಿದಂಥವ್ರು. ಅವ್ರಿಗೆ ಇವ್ರನ್ನ ಹೋಲಿಸುವಂತ ಸಾಕಷ್ಟು ಬಣ್ಣನೆಗಳು ಆ ಪತ್ರಿಕೆಗಳ ಬಂದು ಹಾಗೆಯೇ ಮಾಧ್ಯಮಗಳಲ್ಲೂ ವ್ಯಕ್ತವಾದವು. ಆದರೆ ಆ ಕುಚ್ಚುಕು ಗೆಳೆತನದಲ್ಲಿ ಈಗ ದೊಡ್ಡ ಬಿರುಕು ಬಿದ್ದಿದೆ, ಯಾಕೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ ಭಾವನಾ.
ಜೇವೂರ್, ಸ್ಪಷ್ಟತೆ ಇಲ್ಲ ಅನ್ನೋದನ್ನ ಈಗಾಗಲೇ ಹೇಳಿದ್ವಿ. ಅಂದ್ರೆ ಅಪ್ಡೇಟ್ಸ್ ಮಾಡ್ತಾ ಇದ್ದಂತಹ ಟ್ವಿಟರ್ ಪೇಜ್ನಲ್ಲಿ ಇಂತಹ ಒಂದು ಸ್ಟೇಟ್ಮೆಂಟ್ ಈಗ ನೀಡಿರುವಂತಹದ್ದು ಹಲವು ಸಂಶಯಗಳಿಗೆ ಕಾರಣ ಆಗ್ತಾ ಇದೆ. ಇದು ಅವರದ್ದೇ ಅಕೌಂಟಾ ಅಥವಾ ಬೇರೆ ಯಾರಾದ್ರೂ ಕ್ರಿಯೇಟ್ ಮಾಡಿದ್ದಾರಾ, ಏನಾಗ್ತಾ ಇದೆ ಅನ್ನೋದೇ ಒಂದು ಸ್ಪಷ್ಟತೆ ಅಭಿಮಾನಿಗಳಿಗೆ ಸಿಗ್ತಾ ಇಲ್ಲ.
ಹೌದು ಭಾವನಾ, ಯಾಕಂದ್ರೆ ಟ್ವಿಟ್ಟರ್ ಅಂತ ಬಂದಾಗ, ಸಾಮಾಜಿಕ ಜಾಲತಾಣ ಅಂತ ಬಂದಾಗ ಯಾರು ಬೇಕಾದರೂ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ಆದ್ರೆ ಇದೇ ಇದು ಅಕೌಂಟ್ ಅಂದ್ರೆ ದರ್ಶನ್ ಅವರ ಅಕೌಂಟ್ ಇದೆ ಅನ್ನುವಂತ ಹೇಳಲಿಕ್ಕೆ ಈ ಹಿಂದಿನ ಚಕ್ರವರ್ತಿಯ ಒಂದಷ್ಟು ಪ್ರಚಾರಗಳ ವಿಚಾರಕ್ಕೆ ಬಂದ್ರೆ, ಹಾಗೇನೆ ಚಕ್ರವರ್ತಿಗೆ ಸಂಬಂಧಪಟ್ಟ ಹಾಗೆ ಚಿತ್ರಗಳ ಮಾಹಿತಿ ಬಂದ್ರೆ ಈ ಒಂದು ಈಗೇನು ಟ್ವಿಟರ್ನಲ್ಲಿ ಬರೆದಿದ್ದಾರೆ ಅದರಲ್ಲೇ ಹೆಚ್ಚಿನ ಮಾಹಿತಿ ಸಿಕ್ಕಿರುವಂಥದ್ದು. ಆದರೂ ಕೂಡ ಹೇಳಕ್ಕಾಗಲ್ಲ ಇದು ಇವ್ರದೇ ಅಂತ ಹೇಳಲಿಕ್ಕೆ ಒಂದಷ್ಟು ಈ ಮಾಹಿತಿಯನ್ನು ಕೊಟ್ಟು ಕೊಡೋದಾದ್ರೆ ನಾವು ಇನ್ನು ಬೇರೆ ವಿಚಾರ ಬಂದ್ರೆ ಯಾರು ಬೇಕಾದ್ರೂ ಮಾಡ್ಬೋದು. ಅದೇ ಇದೇ ಟ್ವಿಟ್ಟರ್ನಲ್ಲಿ ಸಂದೇಶವನ್ನು ಅಂದ್ರೆ ಇವ್ರ ನಡುವೆ ಒಂದು ಏನು ಶೀತಲ ಸಮರ ಇತ್ತು, ಅದನ್ನ ಕಂ ಸಂಪೂರ್ಣವಾಗಿ ಹಾಳು ಮಾಡಲಿಕ್ಕೆ ಅಥವಾ ಬಹಿರಂಗವಾಗಿ ಹೇಳಲಿಕ್ಕೆ ಇನ್ಯಾರೋ ಮಾಡಿರುವ ಸಂದೇಹವನ್ನು ಪಡಬಹುದು ಅಂತ ಹೇಳ್ಬೋದು ಭಾವನಾ.
ಓಕೆ, ಈಗ ಪ್ರಮುಖವಾಗಿ ದರ್ಶನ್ ಆಗ್ಲಿ ಅಥವಾ ಸುದೀಪ್ ಆಗ್ಲಿ ಈ ಕುರಿತಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರಾ ಅಥವಾ ದರ್ಶನ್ ಅವರ ಈ ಟ್ವೀಟ್ನ ಕುರಿತಾಗಿ ಸುದೀಪ್ ಏನಾದ್ರೂ ಮಾತನಾಡೋರಿದ್ದಾರಾ? ಇಬ್ಬರು ನಾಯಕರಿಂದ ಏನಾದ್ರೂ ರಿಯಾಕ್ಷನ್ಸ್ ಬರ್ತಾ ಇದೆಯಾ?
ಇಲ್ಲ ಭಾವನಾ, ಯಾಕಂದ್ರೆ ದರ್ಶನ್ ಅವರ ಅಕೌಂಟ್ ನಲ್ಲಿದ್ದಂಥ ಏನು ಟ್ವಿಟರ್ ಲೈನ್ಗಳಿದೆ ಅದಷ್ಟೇ ಈಗಷ್ಟೇ ಗೊತ್ತಾಗಿರುವಂಥದ್ದು. ಸುದೀಪ್ ಅವರ ಅಕೌಂಟನ್ನು ಚೆಕ್ ಮಾಡಿದಾಗ, ಟ್ವಿಟರ್ ಅಕೌಂಟನ್ನು ಚೆಕ್ ಮಾಡಿದಾಗ ಅಲ್ಲಿ ಯಾವುದೇ ಥರದ ಮಾಹಿತಿ ಬಂದಿಲ್ಲ. ಬೆಳಗ್ಗೆ ಮೋಸ್ಟ್ಲಿ ದರ್ಶನ್ ಸುದೀಪ್ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಡಬಹುದು. ಯಾವ ಥರ ಕೊಡ್ತಾರೆ, ಏನು ಕೊಡ್ತಾರೆ ಅನ್ನುವಂಥದ್ದು ಊಹಿಸಕ್ಕೆ ಸಾಧ್ಯ ಇಲ್ಲ ಈಗಷ್ಟೇ. ಯಾಕಂದ್ರೆ ಗೆಳೆತನ ಅಂದಾಗ ಒಂದಷ್ಟು ತಾವೇ ಕೂತ್ ಕೂತ್ ಮಾಡುವಂಥ ಮಾತಾಡುವಂಥ ಸಂದರ್ಭನೂ ಇರುತ್ತೆ. ಆದರೆ ಟ್ವಿಟರ್ನಲ್ಲಿ ಹೇಳುವಂಥದ್ದು ಏನಕ್ಕೆ ಯಾಕೆ ಅನ್ನುವಂಥ ಪ್ರಶ್ನೆ ದರ್ಶನ್ ಅವ್ರ ಮೇಲೆ ದರ್ಶನ್ ಅವ್ರನ್ನೇ ಕೇಳಬೇಕಾಗತ್ತೆ. ದರ್ಶನ್ ಅವರು ಈ ಬಗ್ಗೆ ಮಾಹಿತಿ ಕೊಡೋದಾಗ್ಲಿ ಅಥವಾ ಫೋನಿಗೆ ಬರೋದಾಗ್ಲಿ ಯಾವುದೇ ಥರದೊಂದು ರಿಯಾಕ್ಷನ್ ಆ ಕಡೆಯಿಂದ ಬರ್ತಾ ಇಲ್ಲ. ಸುದೀಪ್ ಕೂಡ ಈ ಬಗ್ಗೆ ಇಲ್ಲಿವರೆಗೂ ಯಾವುದೇ ಥರದ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ಬೋದು ಭಾವನಾ.
ಎಸ್ ಜೇವೂರ್, ಇನ್ನಷ್ಟು ನಾನು ನಿಮ್ಮ ಜೊತೆ ಮಾತನಾಡ್ತೀನಿ. ಅದಕ್ಕೂ ಮುಂಚೆ ಟ್ವಿಟರ್ನಲ್ಲಿ ಯಾವ ರೀತಿ ಟ್ವೀಟ್ ಮಾಡಿದ್ದಾರೆ ದರ್ಶನ್ ಅನ್ನೋದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. Me and Sudeep aren't friends any more ಅನ್ನೋದನ್ನ ಹೇಳೋದರ ಮೂಲಕ ಈಗ ಬಹಳ ಕುತೂಹಲಕ್ಕೆ ಕಾರಣವಾಗಿದೆ ಈ ಒಂದು ಟ್ವೀಟ್. ಹಾಗಾದ್ರೆ ಸ್ಯಾಂಡಲ್ವುಡ್ ದಿಗ್ಗಜರ ನಡುವೆ ಈಗ ದೊಡ್ಡದೊಂದು ಬಿರುಕು ಬಿಟ್ಟಿದೆಯಾ ಅನ್ನೋದು ದೊಡ್ಡ ಪ್ರಶ್ನೆಯಾಗ್ತಾ ಇದೆ. ದರ್ಶನ್ ಅವರ ಈ ಟ್ವೀಟ್ನ ಹಿನ್ನೆಲೆ ಏನು, ಇದರ ಹಿಂದಿರುವಂತಹ ಸಂದೇಶ ಏನು ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ.